ಈಗಷ್ಟೇ ಮೂವಿ ನೋಡ್ಕೊಂಬಂದ್ವಿ. ಒಂದು ಅದ್ಭುತವಾದ ಪ್ರಯತ್ನ ಕನ್ನಡ ಇಂಡಸ್ಟ್ರಿಲೇ. ಏನಂತಾರೆ, ಒನ್ ಮ್ಯಾನ್ ಶೋ ಅಂತ ಹೇಳ್ತಾರಲ್ಲ, ಅಥವಾ ಅದೇ ಥರ ಒನ್ ವುಮೆನ್ ಶೋ ಇದು. ಅದ್ಭುತವಾಗಿ ನಟನೆ ಮಾಡಿದಾಳೆ. ಎಲ್ರಿಗೂ ರೀಚ್ ಆಗಬೇಕು ಈ ಥರ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಇಂಡಸ್ಟ್ರಿಲಿ. ಸೊ ಎಲ್ಲರೂ ಬಂದು ನೋಡಿ ಥಿಯೇಟ್ರಲ್ಲಿ.
ಜೊತೆಗೆ ಈಗ ಕನ್ನಡ ಸಿನಿಮಾಗಳು ಈಗೀಗ ತುಂಬ ಹಿಟ್ ಆಗ್ತಿದೆ. ಜೊತೆಗೆ ಈ ಸಿನಿಮಾನು ಹಿಟ್ ಆಗಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ, ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಬಟ್ ಅವಳು ಪರ್ಫಾರ್ಮೆನ್ಸ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಸೊ ನಾನು ಏನು ಬೇಕಾದ್ರೂ ಇಲ್ಲಿ ಹೇಳ್ಬೋದು, ಬಟ್ ನೀವು ಬಂದು ನಿಮ್ಮ ರಿವ್ಯೂನ ನೀವೇ ಕೊಡಿ ಅಂತ ಕೇಳ್ತೀನಿ ನಾನು. ದಯವಿಟ್ಟು ಬಂದು ನೋಡಿ ಸಿನಿಮಾನ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಬ್ರೋ, ಟ್ವಿಸ್ಟ್ ಎಲ್ಲ ಚೆನ್ನಾಗಿದೆ, ಡೀಸೆಂಟ್ ಒನ್.
ತುಂಬ ಚೆನ್ನಾಗಿದೆ. ಒಂದೊಂದು ಸೀನು ಮಿಸ್ ಮಾಡೋಕ್ಕಾಗಲ್ಲ, ಒಂದೊಂದು ಡೈಲಾಗ್ಸ್ ಕೂಡ ಮಿಸ್ ಮಾಡೋಕ್ಕಾಗಲ್ಲ. ಅಷ್ಟು ಗ್ರಿಪ್ಪಾಗಿ ಹಿಡಿದು ನಿಲ್ಲಿಸಿದ್ದಾರೆ ಅಂಶು ಮೂವಿನ. ಇನ್ನೊಂದ್ಸಲ ನೋಡಬೇಕು ಅನಿಸುತ್ತೆ. ಪ್ಲೀಸ್ ಅಂಶು ಮೂವಿನ ನೋಡಿ, ತುಂಬ ಚೆನ್ನಾಗಿದೆ. ನಂಗೆ ಎಲ್ಲವೂ ಇಷ್ಟ ಆಯಿತು, ಚೆನ್ನಾಗಿದೆ. ಆ್ಯಕ್ಚುಲಿ ಫುಲ್ ಓವರ್ ಆಲ್ ಮೂವಿನೇ ತುಂಬ ಚೆನ್ನಾಗಿದೆ. ಸ್ಟೋರಿ ಲೈನ್ ತುಂಬಾ ಚೆನ್ನಾಗಿದೆ. ನಂಗೆ ಇಷ್ಟ ಆಗಿದೆ ಸ್ಟೋರಿ ಲೈನ್. ಅವ್ರ ಬಗ್ಗೆ ಹೇಳೋ ಹಾಗೆ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಸ್ ಯೂಶುವಲ್, ಎಲ್ಲರಿಗೂ ಗೊತ್ತಿರೋ ಹಾಗೆ.
ಆ್ಯಕ್ಟಿಂಗ್ ಕ್ಲಾಸ್ ಆಗಿದೆ, ಸ್ಕ್ರಿಪ್ಟು ಟೈಟ್ ಆಗಿದೆ, ವುಮೆನ್ ಓರಿಯೆಂಟೆಡ್ ಮೂವಿ, ಎಲ್ಲರೂ ನೋಡಲೇಬೇಕು. ತುಂಬ ಡಿಫ್ರೆಂಟ್ ಆಗಿ ತೆಗ್ದಿದ್ದಾರೆ. I think psychedelic thriller ಕನ್ನಡದಲ್ಲಿ ಫಸ್ಟ್ ಟೈಮ್ ಬಂದಿರೋ, ತುಂಬ ಚೆನ್ನಾಗಿದೆ. ಆಮೇಲೆ ಮ್ಯೂಸಿಕ್ ಮಾತ್ರ ಮಾತಾಡೋಂಗೆ ಇಲ್ಲ, ಎರಡೂ ಸಾಂಗ್ಸ್ ಕ್ಲಾಸ್ ಆಗಿದೆ. BGM ಕೂಡ ತುಂಬ ಚೆನ್ನಾಗಿದೆ, ಸಿನಿಮಾಟೋಗ್ರಫಿನೂ ಅಷ್ಟೇ ಎಕ್ಸಲೆಂಟ್ ಆಗಿದೆ. ಮೆಸೇಜ್ ಅಂದರೆ I think ಈಗ ವುಮೆನ್ ಫೇಸ್ ಮಾಡ್ತಿರೋ ಪ್ರಾಬ್ಲಮ್ಸ್ ಎನಿಥಿಂಗ್ ಇರ್ಬೋದು, ಡೊಮೆಸ್ಟಿಕ್ ವೈಲೆನ್ಸ್ ಅಥವಾ ಮನೇಲಿ ಪ್ರಾಬ್ಲಮ್ಸ್ ಎನಿಥಿಂಗ್ ಹೆಂಗೆ ಫೇಸ್ ಮಾಡ್ಬೋದು, ಹೆಂಗೆ ಸ್ಟ್ರಾಂಗ್ ಆಗಿರಬೇಕು ಅನ್ನೋದು ಮೆಸೇಜಿಂಗ್ ಕೊಟ್ಟಿದ್ದಾರೆ, which is really good.
Okay, movie is too good, amazing, women oriented ಇದೆ and the whole movie story, twist ಎಲ್ಲನೂ ಸಖತ್ತಾಗಿದೆ. Please watch and yes, ಎಲ್ಲರೂ ನೋಡ್ಬೋದು. Too good, thank you.
ತುಂಬ ಚೆನ್ನಾಗಿತ್ತು ಆ್ಯಂಡ್ ಒಂಥರ ಮೆಸೇಜ್ ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಕ್ಚುಲಿ ಡಿಫ್ರೆಂಟ್ ಜಾನ್ರಾನೇ ಟ್ರೈ ಮಾಡ್ದಂಗಿದೆ. ಆ್ಯಂಡ್ I think ಇಂಥ ಮೂವೀಸ್ನ ಪ್ರಮೋಟ್ ಮಾಡಬೇಕು ಅಂತ ನಾನು. ಅದ್ರಲ್ಲಿ ರಾ ಆನೆಸ್ಟಿ ಇದೆ. ಆಮೇಲೆ ಕೆಲವೊಂದು ಸಿಚುವೇಶನ್ಸ್ ಹೌದು ನಿಜವಾಗ್ಲೂ ರಿಯಲ್ ಲೈಫಲ್ಲಿ ಆಗ್ತಾ ಇರುತ್ತೆ ಆ ಥರ, ಅದು ನಂಗೆ ತುಂಬ ಇಷ್ಟ ಆಯಿತು. Thank you.
ತುಂಬ ಚೆನ್ನಾಗಿದೆ ಮೂವಿ. ಸಿಂಗಲ್ ಹೀರೋಯಿನ್ ಹಾಕ್ಕೊಂಡು, ಲೈಕ್ ಸಿಂಗಲ್ ಸ್ಟಾರ್ ಕಾಸ್ಟ್ ಹಾಕ್ಕೊಂಡು ಯಾರೂ ಇಲ್ದಲೆ ಎಲ್ಲರನ್ನೂ ಬ್ಲರ್ ಮಾಡಿ ತೋರಿಸಿರೋದು ತುಂಬ ಡಿಫ್ರೆಂಟ್ ಅನ್ನಿಸ್ತಾ ಇದೆ. ಆಮೇಲೆ ಆ ಎಕ್ಸ್ಪ್ರೆಷನ್, ಹೀರೋಯಿನ್ ಎಕ್ಸ್ಪ್ರೆಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಮೂವಿ ತುಂಬ ಡಿಫ್ರೆಂಟ್ ಆಗಿದೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬ, ಕ್ಲೈಮ್ಯಾಕ್ಸಲ್ಲೇ ಅದು ಸ್ಟೋರಿ ಬಗ್ಗೆ ರಿವೀಲ್ ಮಾಡಿರೋದು ತುಂಬ ಡಿಫ್ರೆಂಟ್ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅವ್ರದ್ದು ಅದೇ ನವರಸ ಅಂತ ನೀವು ಏನು ಮಾಡಿದ್ದೀರಾ, ಎಲ್ಲ ರೀತಿ ಎಕ್ಸ್ಪ್ರೆಷನ್ಸು ತುಂಬ ಚೆನ್ನಾಗಿ ಬಂದಿದೆ.
ಮೂವಿ ಸಕ್ಕತ್ತಾಗಿದೆ ಮೂವಿ. ಬಟ್ ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ. ನಾವು ಫಸ್ಟ್ ಬಂದಾಗ ಅಂದರೆ ಒಂದು ನಾರ್ಮಲ್ ಮೂವಿ ಅಂದ್ಕೊಂಡು ಬಂದ್ವಿ. ಬಟ್ ನೋಡಬೇಕಾದ್ರೆ ಈ ಥರ ಮೂವಿ ಬರುತ್ತೆ ಅಂತ ಗೊತ್ತು. ಯಾಕಂದರೆ ಒಂದು ಸಿಂಗಲ್ ಕ್ಯಾರೆಕ್ಟರ್ ಇಟ್ಕೊಂಡು ಎಂಟೈರ್ ಮೂವಿನ ನೀವು ಪ್ರೇಕ್ಷಕನ ಹಿಡಿದುಕೊಳ್ಳೋದು ತುಂಬ ಕಷ್ಟ ಇದೆ. ಬಟ್ ತುಂಬ ಚೆನ್ನಾಗಿದೆ. ಬಟ್ ಲೇಡೀಸ್ಗೆಲ್ಲ ಒಳ್ಳೆ ಮೆಸೇಜು ಇದೆ ಪಿಕ್ಚರಲ್ಲಿ, ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗು, ಮ್ಯೂಸಿಕ್ಕು, ಸಾಂಗ್ಸು ಎಲ್ಲ ಅಲ್ಟಿಮೇಟ್ ಆಗಿದೆ. ತುಂಬ ಚೆನ್ನಾಗಿದೆ. All the best and all the best. Thank you.
ಆಗಿದೆ.
ಕನ್ನಡದಲ್ಲಿ ಅದೇ ಇಲ್ಲಿ ಹೇಳಿದೆ, ಕನ್ನಡದಲ್ಲಿ ಈ ಥರ ವೆರಿ ರೇರ್ ಬರೋದು ಮೂವೀಸು. ಕನ್ನಡದಲ್ಲಿ ಬಂದೇ ಇಲ್ಲ, ಇಂಗ್ಲೀಷಲ್ಲಿ ನೋಡಿದ್ದೀವಿ ನಾವು, ಬೇರೆ ಭಾಷೆಯಲ್ಲಿ ನೋಡಿದ್ದೀವಿ. So I think climax especially, I think you should write more about the climax. ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿದೆ and it is very pleasant.
Sir, family ಎಲ್ಲ ಕೂತ್ಕೊಂಡು ನೋಡುವ.
Family ಎಲ್ಲ ನೋಡ್ಬೋದು. ಮೆಸೇಜ್ ಅಂತಂದ್ರೆ ಮೆಸೇಜ್ ತುಂಬ ಇದೆ. ಇವಾಗ ಕರೆಂಟ್ ಸಿನಾರಿಯೋದಲ್ಲಿ ಹೆಂಗಸರ ಪರಿಸ್ಥಿತಿ ಹೆಂಗಿದೆ, ಸೊ ಇದರ ಅರೌಂಡೇ ಇದೆ cinema. It is entertaining as well as it is very ಏನಂತಾರೆ ಇಂಟ್ರೆಸ್ಟಿಂಗ್. ಕೊನೆಯಲ್ಲಿ edge of the seat thriller ಅಂತ ಹೇಳ್ಬೋದು.
ಫಿಲಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಅಂಶು ಪಾತ್ರದಲ್ಲಿ ಎಸ್ಪೆಷಲಿ ನಿಶಾ ತುಂಬ ಚೆನ್ನಾಗಿ ಪಾತ್ರನ ಭಾಳ ಕ್ಯಾರಿ ಮಾಡಿದ್ದಾರೆ. ಆಮೇಲೆ ಈ ಚಿತ್ರದಲ್ಲಿ ಭಾಳ ಒಳ್ಳೆ ಸಂದೇಶ ಇದೆ. ಆಮೇಲೆ ಚಿತ್ರದ ಮೊದಲಿಂದ ಕಡೆವರೆಗೂ ಭಾಳ ಗ್ರಿಪ್ಪಿಂಗ್ ಆಗಿ, ಭಾಳ ಎಂಗೇಜಿಂಗ್ ಆಗಿ ಫಿಲಮ್ ತೊಗೊಂಡೋಗಿದ್ದಾರೆ. ಸೊ ಓವರ್ ಆಲ್ ಒಟ್ಟಾರೆ ಒಳ್ಳೆ ಎಫರ್ಟ್ ಅಂತ ಹೇಳ್ಬೋದು. Thank you.
ನಿಮ್ಗೆ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ನನಗೆ ಎಸ್ಪೆಷಲಿ ಅಂಶು ಕ್ಯಾರೆಕ್ಟರ್ ಭಾಳ ಇಷ್ಟ ಆಗ್ತು. ಅಂದರೆ ಒಂದೇ ಕ್ಯಾರೆಕ್ಟ್ರಲ್ಲಿ ಫಿಲಮ್ ಕ್ಯಾರಿ ಮಾಡೋದು ಭಾಳ ಕಷ್ಟ. ನಮಗೆಲ್ಲೂ ಬೋರ್ ಹೊಡಿಸ್ಲಿಲ್ಲ. ಭಾಳ ಲಿಮಿಟೆಡ್ ರಿಸೋರ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ಸ್. Thank you.
Yeah, it was very nice. ತುಂಬ ಚೆನ್ನಾಗಿತ್ತು. ಅದರಲ್ಲೂ ವಿಮೆನ್ಸ್ನ ಓರಿಯೆಂಟೆಡ್ ಆಗಿ ಭಾಳ ಚೆನ್ನಾಗಿ ತೆಗ್ದಿರೋವಂಥದ್ದು. ಮತ್ತು ಎಲ್ಲೂ ಕೂಡ ನಿಮಗೆ ಬೇಜಾರಾಗತ್ತೆ ತಪ್ಪರೆ ಬೋರಾಗುತ್ತೆ ಅಂತ ಅನಿಸೋದೇ ಇಲ್ಲ. And hats off to the whole team and beautiful movie. ಖಂಡಿತವಾಗ್ಲೂ I think ಪ್ರಯತ್ನ ಮಾಡಿರೋಂಥ ಎಲ್ಲರಿಗೂ, ಆ ಟೀಮಲ್ಲಿರೋಂಥ ಕ್ರೂ, ಕ್ಯಾಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. And hats off to the heroine, the one who has done extremely beautiful. ಖಂಡಿತವಾಗ್ಲೂ ಬಂದು ಎಲ್ಲರೂ ನೋಡಬೇಕು. Thank you so much.
Sir, ಹೇಗಿತ್ತು
ಸರ್, ಮೂವಿ ಈ ನಡುವೆ ಈ ಥರ ಮೂವಿ ನಾನು ನೋಡೇ ಇಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಸ್ಕ್ರೀನಲ್ಲಿ ಒಬ್ಬರೇ ಇದ್ರೂ ಸ್ಕ್ರೀನ್ ತುಂಬ ಇದ್ದಾರೆ ಅವರು. ಭಾಳ ಖುಷಿ ಆಗುತ್ತೆ ನೋಡೋಕ್ಕೆ. ಆ್ಯಂಡ್ ಸ್ಕ್ರೀನ್ ಪ್ಲೇ ಅಂತೂ ಮಾತ್ರ ಸೂಪರಾಗಿದೆ ಸರ್. ಒಂದೊಂದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. Especially songs extraordinary, musical hit ಅಂತಲೇ ಹೇಳ್ಬೋದು.
ನಿಮ್ಗೆ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ನನಗೆ ಅಂಶು ಆ್ಯಕ್ಟಿಂಗು ಮತ್ತು ಸ್ಕ್ರೀನ್ ಪ್ಲೇ ಅಂತೂ ಸೂಪರಾಗಿದೆ. ಭಾಳ ಫಿದಾ ಆಗ್ಬಿಟ್ಟೆ ಅದಕ್ಕೆ ನಾನು. ಆಮೇಲೆ ಕೊರಿಯೋಗ್ರಫಿ ಮಸ್ತ್ ಮಾಡಿದ್ದಾರೆ. ಯಾ.
ಅಂದರೆ ಈ ಥರ ಸಿನಿಮಾಗಳು ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇಲ್ಲ ಅಂತ.
ಇಲ್ಲ, ಮಾಡ್ತಾರೆ, ಅದಕ್ಕೆಲ್ಲ ಚಾನ್ಸ್ ಸಿಗಬೇಕಲ್ಲ ಸರ್. ಪ್ರತಿಯೊಬ್ಬರಿಗೂ ಅವಕಾಶಗಳು ಕೊಟ್ಟರೆ ಸಿಗುತ್ತೆ. ಇವಾಗ ನೋಡಿ, ಒಂದು ಎರಡು ಥಿಯೇಟ್ರ್ ಕೊಟ್ಟಿದ್ದಾರೆ. ಸೊ ಇದರಿಂದ ಏನು ಅಚೀವ್ ಮಾಡೋಕ್ಕಾಗಲ್ಲ. ಸೊ ಇದರಿಂದ ಆಡಿಯನ್ಸ್ಗಳು ನೋಡಿ ಮೌತ್ ಪಬ್ಲಿಸಿಟಿ ಆದರೆ ನಾಲ್ಕು ಚೆನ್ನಾಗಿ ಗೊತ್ತಾಗುತ್ತೆ. ಥಿಯೇಟ್ರ್ಗಳ ಸಂಖ್ಯೆ ಜಾಸ್ತಿ ಆದಷ್ಟು ಜನಗಳಿಗೆ ರೀಚ್ ಆಗುತ್ತೆ ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಕನ್ನಡ ಸಿನಿಮಾನ ಯಾರೂ ಇಲ್ಲಿ ಬೆಳೆಸಬೇಕು, ಇದು ಮಾಡಬೇಕು ಅಂತೇನಿಲ್ಲ. ಆಲ್ರೆಡಿ ಬೆಳೆದಿರೋದೆ, ಇಂಡಸ್ಟ್ರಿನ ಬೆಳೆಸಬೇಕು ಅಂತಲೇ ಏನೂ ಇಲ್ಲ. ಬಟ್ ಇಂಥ ಸಿನಿಮಾಗಳಿಗೆ ಅವಕಾಶ ಇನ್ನೂ ಸಿಗಬೇಕು, ಹೊಸಬ್ರು ಮುಂದೆ ಬರಬೇಕು ಅಂತ ನಾನು ಆಸೆ. Thank you.
ಎಲ್ಲ ಸಖತ್ತಾಗಿದೆ. ಅಂಶು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಎಲ್ಲ ಸಖತ್ತಾಗಿದೆ. ತುಂಬ ಇಷ್ಟ ಆಯಿತು. ಇನ್ನೊಂದ್ಸಲ ಬಂದು ನೋಡ್ಬೇಕು ಆ್ಯಕ್ಚುಲಿ.
ನಿಮ್ಗೆ ಏನು ಇಷ್ಟ ಆಯ್ತಂತ ಮೂವಿಯಲ್ಲಿ?
ಸ್ಕ್ರೀನ್ ಪ್ಲೇ ಇಷ್ಟ ಆಯಿತು. ಮತ್ತು ಅವ್ರದ್ದು ಹೀರೋನ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಸಖತ್ತಾಗಿದೆ, ಲಿರಿಕ್ಸು ಸಖತ್ತಾಗಿದೆ. ತುಂಬ ಇಷ್ಟ ಆಯಿತು.